ಅಂದ್ರೆ ಅದೇ ಸರ್, ನಾನು ಆನ್ಸರ್ ಮಾಡಿದೆ ಆಗ್ಲಿ.
It happen, ಏನ್ ಮಾಡೋಕ್ಕಾಗಲ್ಲ.
ಅಂದ್ರೆ ಟ್ರೈ ಮಾಡಿದ್ವಿ, but 50% of the action cuts ತೆಗಿಬೇಕು ಅಂತ ಹೇಳಿದ್ರು. 50% ತೆಗೆದ್ರೆ ನಮ್ಗೆ ಕಂಪ್ಲೀಟ್ಲಿ ಬೇರೆ ತರನೇ ಕಾಣಿಸುತ್ತೆ ಸಿನಿಮಾ.
ಇದನ್ನೆಲ್ಲ ಸಜೆಸ್ಟಿವ್ ಆಗಿ ತೋರಿಸ್ಬೋದು,
ಸರ್ ಸಜೆಸ್ಟ್ ಸರ್, ಅದೇ ಸರ್, ಅಂದ್ರೆ
ಇವ್ರು ಹೇಳ್ತಾರೆ ಮಹಿಷಾಸುರ ಮರ್ದಿನಿಗೆ ಅದು ಇದೆಲ್ಲ ಕಂಪೇರ್ ಮಾಡ್ತಾರೆ.
ಅಲ್ಲ, ಅವ್ರು ಜಸ್ಟ್ ಎಕ್ಸ್ಪ್ಲನೇಷನ್ ಕೊಟ್ರು ಯಾವ ರೀತಿಯಲ್ಲಿ ಅಂತ.
ಅಲ್ಲ ಸರ್, ಕಂಪೇರ್ ಆ ತರ ಮಾಡಕ್ ಹೋಗಿ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಅದು ಒಂದೇ ಉದ್ದೇಶ.
ದೇವರ ಬಗ್ಗೆ ಅಂತ ಇದು ಮಾಡ್ಲಿಲ್ಲ.
ಮಾಡಬೇಡಿ, ಫಸ್ಟ್ ಆಫ್ ಆಲ್ ಅದನ್ನ ಮಾಡಬೇಡಿ.
Sorry sir, sorry sorry
ಅದನ್ನ ಮಾಡುವಾಗ ಅದಕ್ಕೆ ಏನ್ ಸರ್ಟಿಫಿಕೇಟ್ ಕೊಡ್ಬೇಕು?
ಕ್ಯಾಮರಾ ಮುಂದೆ ಹೇಳಿದ್ರೆ ಅದು ಮೆಸೇಜ್ ಬೇರೆ ಹೋಗುತ್ತೆ. ಈಗ already
sorry sir, sorry sorry sorry, that was not the intention ಅಲ್ಲ.
Sorry sir,
ಬಟ್ ನಾನು ಹೇಳಿದ್ದು ಏನಂದ್ರೆ ಆ ಇಂಟೆನ್ಸಿಟಿಯನ್ನ ವ್ಯಕ್ತಪಡಿಸುವಂತ
intention
ಅವ್ರು ಯಾರಿಗೆ ಎಷ್ಟು ಬೇಕು ಅಷ್ಟೇ ಕಟ್ ಮಾಡಾಕ್ತಾರೆ, ಪೂರ್ತಿ ಇದು ಹಾಕಲ್ಲ,
ಬರ್ಬೇಕು. Okay okay,
ಬೇರೆ ಥರ message.
right sir, point taken.
ನಮ್ದು ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಏನಂದ್ರೆ, ಇಂಥ ಟ್ರೂಲಿ ಜಯಂಟ್ ಬಗ್ಗೆ ಮಾಡಿದಾಗ ಯಾಕಪ್ಪ ತಗೊಂಡ್ರಿ?
ಅದೇ ಸರ್, ಉದ್ದೇಶಪೂರ್ವಕ ಏನಿರ್ಲಿಲ್ಲ.
Don't have any answer, ಬಿಟ್ಟಾಕಿ.
ಇಲ್ಲ ಸರ್, ಆನ್ಸರ್ ಅಂತಲ್ಲ, ಖಂಡಿತ ಸರ್,
ಎಲ್ಲಾ ಜನರು ನೋಡ್ಬೋದಲ್ವಾ? ಇಲ್ಲ ಅಂದ್ರೆ
ಏನ್ ನೋಡಕ್ಕಾಗಲ್ಲ.
ಖಂಡಿತ. ಅಂದ್ರೆ ಏನ್ ನಾವು ಚೋಮನದುಡಿಯಲ್ಲಿ ಎಮೋಷನ್ಸ್ ಇದೆ ಸರ್, ಅದು ಖಂಡಿತ ಇದ್ರಲ್ಲೂ ಇದೆ. ಇಟ್ಸ್ ನನ್ಗೆ ಅನ್ಸೋದು ಪ್ಯೂರ್ಲಿ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾನೇ. ಬಟ್
ಯಾಕೆಂದ್ರೆ ಕಾರಂತರ ಪದ್ಯಗಳು ಸ್ಕೂಲ್ ಮಕ್ಕಳಿಗೆಲ್ಲ ಇದೆ.
ರೇಟಿಂಗ್ ಮಾಡೋಕ್ಕಾಗಲ್ಲ.
ಈಗ ಅವ್ರ ಸಂಬಂಧಪಟ್ಟಂತ ಸಿನಿಮಾನೇ ಮಕ್ಕಳು ನೋಡಕ್ಕಾಗಲ್ಲ.
ಸೈಲೆಂಟ್ ಆಗ್ಬಿಟ್ರೆ ಹೆಂಗೆ ಕಷ್ಟ. ಇಲ್ಲಿ ಬಿಡಿ, ಮಾಡೋಕ್ಕಾಗಲ್ಲ, ಇನ್ನೇನು ನಾವೇನು ಮಾಡೋಕ್ಕಾಗಲ್ಲ.
ನಾನು ಅನಿಲ್ ಪೈಲ್ವಾನ್ ಸಿನಿಮಾದಲ್ಲಿ ಡೈರೆಕ್ಷನ್ ಟೀಮ್ ನಲ್ಲಿ ಇದ್ವಿ. ಸೊ ಹಾಗೆ ಪರಿಚಯ. ಸೊ ಒಂದ್ಸರಿ ಸಿನಿಮಾ ಮಾಡಿದೀವಿ ಅಂತ ತೋರಿಸಿದ್ರು, ಇಡೀ ಸಿನಿಮಾನ ತೋರಿಸಿದ್ರು. ಈ ಸಿನಿಮಾ ಒಂದು ಪ್ರಮುಖವಾದ ಘಟ್ಟದಲ್ಲಿ ಬರುತ್ತೆ ಸರ್. ಅಂದ್ರೆ ಕಾಳನ ಪಾತ್ರ ಒಂದು ಟ್ರಾನ್ಸಿಷನ್ ಆಗುತ್ತೆ. ಅವ್ರ ತಂದೆ, ಅದು ಸ್ಟಾರ್ಟಿಂಗ್ ಲಿರಿಕಲ್ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಒಂದು ಸಣ್ಣ ಜಸ್ಟ್ ಕೊಟ್ಟಿದ್ದಾರೆ. ಸೊ ಅದೊಂದು ಟ್ರಾನ್ಸಿಷನ್ ಆಗೋ ಫೇಸ್ ನಲ್ಲಿ ಒಂದು ಪೀಕ್ ಎಮೋಷನ್ ಅಲ್ಲಿ ಬರುವಂತಹ ಒಂದು ಸೀಕ್ವೆನ್ಸ್. ಸೊ ಅದು ತುಂಬಾ ಚೆನ್ನಾಗಿ ಶೂಟ್ ಮಾಡಿದ್ರು. ಅಂದ್ರೆ ಇವ್ರು ಶುರು ಮಾಡಿದಾಗ ಇವ್ರು ಹೇಳಿದಾಗ ಕಲಾತ್ಮಕ ಸಿನಿಮಾ, ಆರ್ಟ್ ಸಿನಿಮಾ ಅಂತ ಅನ್ಕೊಂಡು ಶುರು ಮಾಡಿದ್ರು. But the way has worked, ಅಂದ್ರೆ ಇಡೀ ತಂಡ ತುಂಬಾ. ನಮಸ್ತೆ ಸರ್, ಸ್ವಾಗತ.
ಈ ವಿಚಾರವಾಗಿ ಮಾತಾಡೋದು ತುಂಬಾ ಕಷ್ಟಕರವಾದ ವಿಷಯ. ಏನಂದ್ರೆ, ಇದು 50 ವರ್ಷಗಳ ನಂತರ ನಾನೇ ನನ್ನನ್ನ ನೋಡ್ಕೋತಾ ಇದ್ದೀನಿ. ಅಂದ್ರೆ ನಾನು ಹೇಗಿದ್ದೆ, ಈಗಿನ ಜನರೇಷನ್ನು ಹೇಗಿದೆ. ಬಹುಶಃ ನನಗೆ ರಾಜೇಶ್ ಸರ್ ಈ ತರ ಚೋಮನ ದುಡಿನಾಗ ನನ್ನ ರೋಮಾಂಚನ ಆಗ್ಬಿಡ್ತು. ಒಂದ್ ಸೆಕೆಂಡ್, ಚೋಮನ ದುಡಿ ಸರ್ ಅನ್ನುವಾಗ ನನ್ನ ಎರಡನೇ ಸಿನಿಮಾದು. ನಾನು ಕಾಡು ಮಾಡಿದ ನಂತರ ನಾನು ಮಾಡಿದ ಎರಡನೇ ಸಿನಿಮಾ ಚೋಮನ ದುಡಿ. ಅವತ್ತು ನಾನು, ನಾಗಾಭರಣ, ಟಿ.ಎಸ್. ರಂಗ ಅವರೆಲ್ಲ ಜೊತೆಲೇ ಇದ್ವಿ. ಬಹುಶಃ ನನಗೊಂದು ನೆನಪಾಗ್ತಾ ಇದೆ, ಚೋಮನ ದುಡಿನೋ ಕಾದಂಬರಿ ನಾನು ಓದಿರ್ಲಿಲ್ಲ. ಬಹುಶಃ ಹಯವದನ ನಾಟಕದ ವಿಷಯನೂ ಗೊತ್ತಿರ್ಲಿಲ್ಲ. ಕಾಲೇಜಿಂದ ನಾವೆಲ್ಲ ನವ್ಯ ಈ ಗುಂಡಿನ ನಾಟಕ, ಬೇರೆ ಬೇರೆ ನಾಟಕಗಳೆಲ್ಲ ಮಾಡ್ತಾ ಇದ್ವಿ. ಈ ರೀತಿಯಾದ ಒಂದು ವಸ್ತುಗಳನ್ನ ಇಟ್ಕೊಂಡು ಟೈಟ್ಲ್ ಇಟ್ಟು ಮಾಡುವಂತ ಕಾದಂಬರಿ ಆಗಿರ್ಬೋದು ಅಥವಾ ನಾಟಕಗಳಾಗಿರ್ಬೇಕು ಕೇಳಿರ್ಲಿಲ್ಲ. ಚೋಮನ ದುಡಿನುವಾಗ ನಂದೇನ್ ಪಾತ್ರ ಅನ್ನುವಾಗ ರೇಗಿಸ್ಬಿಟ್ರು ಎಲ್ಲ ಸೇರ್ಕೊಂಡು, ನಿಮ್ದು ದುಡಿ ಪಾತ್ರ ಅಂದ್ರು. ನನಗೊಂದ್ ನಿಮಿಷ ಹೌದು ಅಂತ ಅನ್ಕೊಂಡ್ಬಿಟ್ಟೆ. ಈ ವಿಚಾರವಾಗಿ ಮಾತಾಡೋದು ತುಂಬಾ ಕಷ್ಟಕರವಾದ ವಿಷಯ. ಏನಂದ್ರೆ, ಇದು 50 ವರ್ಷಗಳ ನಂತರ ನಾನೇ ನನ್ನನ್ನ ನೋಡ್ಕೋತಾ ಇದ್ದೀನಿ. ಅಂದ್ರೆ ನಾನು ಹೇಗಿದ್ದೆ, ಈಗಿನ ಜನರೇಷನ್ನು ಹೇಗಿದೆ. ಬಹುಶಃ ನನಗೆ ರಾಜೇಶ್ ಸರ್ ಈ ತರ ಚೋಮನ ದುಡಿನುವಾಗ ನನ್ನ ರೋಮಾಂಚನ ಆಗ್ಬಿಡ್ತು. ಒಂದ್ ಸೆಕೆಂಡು, ಚೋಮನ ದುಡಿ ಸರ್ ಅನ್ನುವಾಗ ನನ್ನ ಎರಡನೇ ಸಿನಿಮಾ ಅದು. ನಾನು ಕಾಡು ಮಾಡಿದ ನಂತರ ನಾನು ಮಾಡಿದ ಎರಡನೇ ಸಿನಿಮಾ ಚೋಮನ ದುಡಿ. ಅವತ್ತು ನಾನು, ನಾಗಾಭರಣ, TS ರಂಗ ಅವರೆಲ್ಲ ಜೊತೆಲೇ ಇದ್ವಿ. ಬಹುಶಃ ನನಗೊಂದು ನೆನಪಾಗ್ತಾ ಇದೆ, ಚೋಮನ ದುಡಿನೋ ಕಾದಂಬರಿ ನಾನು ಓದಿರ್ಲಿಲ್ಲ. ಬಹುಶಃ ಹಯವದನ ನಾಟಕದ ವಿಷಯನೂ ಗೊತ್ತಿರ್ಲಿಲ್ಲ. ಕಾಲೇಜಿಂದ ನಾವೆಲ್ಲ ನವ್ಯ ಈ ಗುಂಡಿನ ನಾಟಕ, ಬೇರೆ ಬೇರೆ ನಾಟಕಗಳೆಲ್ಲ ಮಾಡ್ತಾ ಇದ್ವಿ. ಈ ರೀತಿಯಾದ ಒಂದು ವಸ್ತುಗಳನ್ನ ಇಟ್ಕೊಂಡು ಟೈಟ್ಲ್ ಇಟ್ಟು ಮಾಡುವಂತ ಕಾದಂಬರಿ ಆಗಿರ್ಬೋದು ಅಥವಾ ನಾಟಕಗಳಾಗಿರ್ಬೇಕು ಕೇಳಿರ್ಲಿಲ್ಲ. ಚೋಮನ ದುಡಿನುವಾಗ ನಂದೇನ್ ಪಾತ್ರ ಅನ್ನುವಾಗ ರೇಗಿಸ್ಬಿಟ್ರು ಎಲ್ಲ ಸೇರ್ಕೊಂಡು, ನಿಮ್ದು ದುಡಿ ಪಾತ್ರ ಅಂದ್ರು. ನನಗೊಂದ್ ನಿಮಿಷ ಹೌದು ಅಂತ ಅನ್ಕೊಂಡ್ಬಿಟ್ಟೆ.